ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Last time ನಾನು ಜ್ಯುವೆಲರಿ ಕಲೆಕ್ಷನ್ ವಿಡಿಯೋ ಮಾಡಿದಾಗ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನಿಮ್ಮ ಮಾಂಗಲ್ಯ ಸರದ design ತೋರಿಸಿ ಅಂತ ಹೇಳಿ ಕಮೆಂಟ್ ಮಾಡಿದರು. ಹಾಗಾಗಿ ಆ ವಿಡಿಯೋನ ಈಗ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ತಾಳಿ ಬಗ್ಗೆ ನಾನು ತಿಳ್ಕೊಂಡಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನು ಸಹ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದೇ ನನ್ನ ಮಾಂಗಲ್ಯ ಸರ. ಇದನ್ನು ಮಾಡಿಸಿ ಟೆನ್ ಇಯರ್ಸ್ ಆಯಿತು. ಅಂದರೆ ನನ್ನ ಮದುವೆಯಾಗಿ ಟೆನ್ ಇಯರ್ಸ್ ಆಗಿದೆ. ಇದನ್ನು ಹಸ್ಬೆಂಡ್ ಮನೇಲಿ ಮದುವೆ ಟೈಮಲ್ಲಿ ಕೊಟ್ಟಿದ್ದು. ಹಾಗೆಯೇ ಈ ಚೈನು ನೈನ್ ಒನ್ ಸಿಕ್ಸ್ ಅಲ್ಲ, ನಾರ್ಮಲ್ ಚಿನ್ನ. ಯಾಕಂತ ಹೇಳಿದ್ರೆ ನಾವು ಡೈಲಿ ಯೂಸ್ ಮಾಡ್ತಕ್ಕಂಥ ಚಿನ್ನನ ನಾರ್ಮಲ್ ಚಿನ್ನ ಯೂಸ್ ಮಾಡಿದ್ರೇ ಬಾಳಿಕೆ ಬರೋದು. ಈ ನೈನ್ ಒನ್ ಸಿಕ್ಸ್ ಆದರೆ ಬೇಗ ಸೌದೋಗ್ಬಿಡುತ್ತೆ ಅಂತ ಹೇಳಿ ಈ ಥರ ಮಾಡಿಸ್ಕೊಂಡಿದ್ದು. ಇದಕ್ಕೆ ಒಂದು ತಾಮ್ರದ ತಂತಿನ ಬಿಗಿಸಿ ಅದಕ್ಕೆ ಈ ಓಲ್ ಹತ್ರ ಕೊಳಪೆ ಥರ ಬರುತ್ತಲ್ಲ ಅದನ್ನು ಹಾಕಿಸಿ ಮತ್ತು ತಾಳಿ ಕಾಸಿಗೆ ಇದಕ್ಕೆಲ್ಲನೂ ಹಾಕಿದ್ದಾರೆ. ಈ ಥರ ಹಾಕೋದ್ರಿಂದ ಚೈನು ಬೇಗ ಜರಿ ಬೀಳೋದಿಲ್ಲ ಅಂತ ಹೇಳಿ ಈ ಥರ ಹಾಕ್ಸಿರೋದು. ಯಾಕಂದರೆ ತಾಲಿ ಕಾಸು ಇದನ್ನೆಲ್ಲ ಹಾಕ್ಕೊಂಡಿರೋದ್ರಿಂದ ತುಂಬ ತೂಕ ಇರುತ್ತೆ, ಹಾಗಾಗಿ ಚೈನು ಜರಿ ಬಿದ್ದು ಬೇಗನೆ ಕಟ್ಟಾಗ್ಬಿಡುತ್ತೆ ಅಂತ ಹೇಳಿ ಈ ಥರ ಹಾಕ್ಸಿ ಮಾಡಿಸಿರೋದು. ನಾವು ಡೈಲಿ ವೇರ್ ಚಿನ್ನನ ನಾರ್ಮಲ್ ಗೋಲ್ಡಲ್ಲೇ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಯಾಕಂತ ಹೇಳಿದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಆದರೆ ನೈನ್ ಒನ್ ಸಿಕ್ಸ್ ಆದರೆ ಬೇಗ ಸೌದೋಗೋ ಚಾನ್ಸಸ್ ಇರುತ್ತೆ ಮತ್ತು ಚೈನು ಸಹ ಕಟ್ಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಇದೇ ನನ್ನ ತಾಲಿ ಡಿಸೈನು. ಮತ್ತು ಈ ಓಲ್ಡ್ ಡಿಸೈನು ಹಾಗೆ ಹೀಗೆ ಅಂತ ಹೇಳಿ ಕಮೆಂಟ್ ಮಾಡಬೇಡಿ, ಕೇಳಿದ್ದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ಮಾಂಗಲ್ಯದ ಬಗ್ಗೆ ನಾನು ತಿಳ್ಕೊಂಡಿರೋ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಮದುವೆ ಟೈಮಲ್ಲಿ ಆಲ್ಮೋಸ್ಟ್ ಗಂಡನ ಮನೆ ಕಡೆಯವರೇ ತಾಲಿ ಮಾಡಿಸೋದು. ತಾಲಿ ಹಾಗೆ ಈ ಕಾಲುಂಗ್ರನೆಲ್ಲ ಗಂಡನ ಮನೆಯವರೇ ಕೊಡ್ತಾರೆ. ಆಗ ಈ ತಾಲಿನ ಹತ್ತಿ ದಾರದಲ್ಲೋ ಅಥವಾ ರೇಷ್ಮೆ ದಾರದಲ್ಲೋ ಮಾಡಿ ಅದಕ್ಕೆ ಅರಶಿಣನ ಸವರಿ ಕಾಸು ಗುಂಡು ತಾಲಿ ಇದನ್ನೆಲ್ಲ ಪೋಣಿಸಿ ಕಟ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಂತೂ ತಾಲಿಗೆ ತುಂಬಾ ಮಹತ್ವವಿದೆ. ತಾಲಿ ಸರಕ್ಕೆ ಸೇಫ್ಟಿ ಪಿನ್ಸ್ ಇದನ್ನೆಲ್ಲ ಹಾಕಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಸೇಫ್ಟಿ ಪಿನ್ ಇದನ್ನೆಲ್ಲ ಹಾಕೋದ್ರಿಂದ ಗಂಡ ಮತ್ತು ಹೆಂಡತಿ ನಡುವೆ ಜಗಳ ಆಗುತ್ತೆ ಮತ್ತು ಅವರಿಬ್ಬರ ನಡುವೆ ತುಂಬಾ ಮನಸ್ತಾಪ ಇರುತ್ತೆ ಅಂತಲೂ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಈ ಸೇಫ್ಟಿ ಪಿನ್ಸ್ನೆಲ್ಲ ತಾಳಿಗೆ ಯಾವತ್ತೂ ಹಾಕಿಲ್ಲ, ಹಾಕೋದು ಇಲ್ಲ. ನೋಡೋದಕ್ಕೂ ಅಷ್ಟೇ ಈ ಸೇಫ್ಟಿ ಪಿನ್ಸ್ನೆಲ್ಲ ಹಾಕಿದರೆ ಏನೋ ಒಂಥರ ಕಾಣಿಸುತ್ತೆ. ಹಾಗೆಯೇ ತಾಳಿನ ಯಾವಾಗಂದ್ರೆ ಆವಾಗ ಕತ್ತಿಂದ ಹೊರ ತೆಗಿಬಾರ್ದು. ಯಾಕಂತ ಹೇಳಿದರೆ ಈ ಟೈಮ್ಗಳಿಗೆ ಅಂತಾರಲ್ಲ, ಇದೆಲ್ಲ ಒಂದೇ ಸಮನಾಗಿರೋದಿಲ್ಲ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮ್ನಲ್ಲೆಲ್ಲ ಹೊರ ತೆಗಿಬಾರ್ದು ಅಂತಲೂ ಹೇಳ್ತಾರೆ. ಹಾಗೆಯೇ ನಾವೆಲ್ಲಾನ ಹೊರಗಡೆ ಅರಿಶಿನ ಕುಂಕುಮ ತಗೊಳ್ಳೋದಕ್ಕೆ ಅಂತ ಹೋದಾಗ ಮೊದಲಿಗೆ ತಾಳಿಗೆ ಅರಿಶಿನ ಕುಂಕುಮನ ಇಟ್ಟು ನಂತರ ನಾವಿಟ್ಕೋಬೇಕು ಅನ್ನೋ ಪದ್ಧತಿನೂ ಸಹ ಇದೆ. ತಾಳಿನ ಒಬ್ರೊಬ್ಬರು ಒಂದೊಂದು ಥರ ಹಾಕ್ಕೊಳ್ತಾರೆ. ನಮ್ಮ ಕಡೆ ಆದರೆ ತಾಳಿ ಹಾಕ್ಕೊಂಡು ಅದಕ್ಕೆ ಈ ಥರ ಕಾಸು ಹಾಕ್ಕೊತೀವಿ. ಕೆಲವರು ಕಾಸು ಹಾಕ್ಕೊಳ್ಳೋದಿಲ್ಲ, ಕೇವಲ ಒಂದು ತಾಳಿನ ಮಾತ್ರ ಹಾಕ್ಕೊಂಡಿರ್ತಾರೆ. ಮತ್ತು ಕೆಲವರು ಎರಡು ತಾಳಿ ಹಾಕ್ಕೊಂಡಿರ್ತಾರೆ, ಯಾವುದೇ ಥರ ಕಾಸನ್ನು ಸಹ ಹಾಕಿರೋದಿಲ್ಲ. ಅದು ಅವರವರ ಜಾತಿ ಮತ್ತು ಸಂಪ್ರದಾಯಕ್ಕೆ ಸೇರಿದ್ದು, ನಾವು ಅದನ್ನು ಗೌರವಿಸಬೇಕು. ಹಾಗೆಯೇ ತಾಳಿ ಸರ ತುಂಬಾ ಉದ್ದನೂ ಇರಬಾರ್ದು ಅಂತ ಹೇಳ್ತಾರೆ. ಕೆಲವರು ಈ ಹೊಟ್ಟೆ ತನಕನೂ ಇರೋ ಥರ ಹಾಕ್ಕೊಳ್ತಾರೆ. ಎದೆಗೆ ತಾಕುವಷ್ಟು ಮಾತ್ರ ಈ ತಾಳಿ ಸರ ಉದ್ದ ಇರಬೇಕಂತೆ. ತಾಳಿ ಗುಂಡಾಗಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವರು ಅಚ್ಚಿಗೆ ಬರುತ್ತೆ ಆ ಥರದ್ನು ಸಹ ಹಾಕ್ಕೊಂಡಿರ್ತಾರೆ. ಆದರೆ ಈ ಗುಂಡಾಗಿರೋದ್ರಿಂದ ಜ್ಞಾನ ವೃದ್ಧಿಯಾಗುತ್ತೆ, ಮನಸ್ಸಿನ ಉದ್ವೇಗ ಮತ್ತು ಮಾನಸಿಕ ಸ್ಥಿರತೆ, ಹೃದಯದ ಆರೋಗ್ಯ, ಮಹಿಳೆಯಲ್ಲಿ ಸಾತ್ವಿಕ ಗುಣಗಳನ್ನ ವೃದ್ಧಿಸುತ್ತೆ ಅಂತಲೂ ಹೇಳ್ತಾರೆ. ಹಾಗೆಯೇ ತಾಳಿನ ಎಲ್ರಿಗೂ ಕಾಣೋ ಥರ ಹೊರಗಡೆ ಹಾಕೋಬಾರ್ದು. ಅದನ್ನು ಗೌಪ್ಯವಾಗಿ ಯಾರಿಗೂ ಕಾಣದಂತೆ ಒಳಗಡೆ ಸೇಫಾಗಿ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ಜನಗಳ ಕೆಟ್ಟ ದೃಷ್ಟಿ ಅದ್ರ ಮೇಲೆ ತಾಗಿ ಸಮಸ್ಯೆಗಳುಂಟಾಗುತ್ತವೆ ಅಂತ ಹೇಳ್ತಾರೆ. ಹಾಗೆಯೇ ತಾಳಿ ಪಕ್ಕದಲ್ಲೇ ಕರಿಮಣಿ ಹಾಕಬೇಕಂತೆ. ಯಾಕಂತ ಹೇಳಿದ್ರೆ ಇದರಿಂದ ಗಂಡನ ಆರೋಗ್ಯ ಹೆಚ್ಚುತ್ತಂತೆ. ಮತ್ತು ಈ ಕರಿಮಣಿ ಗಂಡನಿಗೆ ಯಶಸ್ಸನ್ನು ತಂದುಕೊಡ್ತದೆ ಮತ್ತು ಎಲ್ಲ ತೊಂದರೆಗಳಿಂದನೂ ರಕ್ಷಿಸುತ್ತದೆ ಅಂತಲೂ ಹೇಳ್ತಾರೆ. ಹಾಗೆ ಕಪ್ಪು ಎನ್ನೋದು ಶನಿಯ ಸಂಕೇತ, ಚಿನ್ನ ಗುರುವಿನ ಸಂಕೇತ. ಈ ಎರಡರ ಪರಸ್ಪರ ಕ್ರಿಯೆಯು ಸಂತೋಷದ ದಾಂಪತ್ಯ ಜೀವನವನ್ನು ಸೂಚಿಸುತ್ತದೆ ಅಂತಲೂ ಸಹ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಆಚರಿಸ್ಕೊಂಡು ಬಂದಿರತಕ್ಕಂಥ ಪ್ರತಿಯೊಂದರಲ್ಲೂ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರ್ತದೆ. ಹಾಗಾಗಿ ನಾವು ಅದನ್ನು ಫಾಲೋ ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ತಾಳಿನ ಮಂಗಳಸೂತ್ರ ಅಂತಲೂ ಕರೀತಾರೆ. ಹಾಗೆ ಈ ಮದುವೆ ಟೈಮಲ್ಲಿ ಅರಿಶಿಣದ ದಾರದಲ್ಲಿ ತಾಳಿನ ಕಟ್ತಾರಲ್ಲ, ಆಗ ಕಪ್ಪು ಮಣಿನ ಶಿವ ಅಂತಲೂ, ಈ ಅರಿಶಿಣದ ದಾರವನ್ನು ಪಾರ್ವತಿ ಅಂತಲೂ ಹೇಳ್ತಾರೆ. ಇದಿಷ್ಟು ವಿಷಯನೂ ನಾನು ತಾಳಿ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥದ್ದು. ನಿಮಗೇನಾದರೂ ಎಕ್ಸ್ಟ್ರಾ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. Thank you for watching.